ಸರಿ, ಈ ಓರಿ ಎಷ್ಟು ತಿಂಗಳಾಗಿದೆ?
ಅಣ್ಣ ಇದಕ್ಕೆ 2 ವರ್ಷ.
2 ವರ್ಷನಾ? ಮನೇಲಿ ಹುಟ್ಟಿದೆ ಇದು?
ಇಲ್ಲ ಅಣ್ಣ, ಹಸಕರ ತಂದಿದ್ದೆ, 6 ತಿಂಗಳು ಕರಿನಲ್ಲಿ ತಂದಿದ್ದೆ ಅಣ್ಣ.
ಹ್ಞೂ ಹ್ಞೂ. ಯಾವ ಊರ ಕಡೆದು?
ತಮಿಳ್ನಾಡು ಬೆಟ್ಕೊಂಡು ತಂದಿದ್ದೆ.
ಹ್ಞೂ. ಇದ್ರ ತಂದೆ ಯಾವುದು?
ಇರುತ್ತಂದ್ರೆ ಏಳುಗಳಿ ಕರಿಯವರು ಕರಿಯವರು ಇತ್ತಣ್ಣ ಅದು. ಸತೀಶ್ ಅಣ್ಣ ಅರ್ಥ ಇರುತ್ತಲ್ಲ ಈಗ.
ಹಾಂ, ಏಳುಗಳ್ಳಿ. ಓಕೆ. ಹಾಂ,
ಹಾಂ ಹೌದು.
ಇದು ಅಲ್ಲಿ ಬಿಡ್ದಿಲ್ಲ ಇದು.
ಇಲ್ಲ ಅಣ್ಣ, ಬಿದ್ದಿಲ್ಲ.
ಹ್ಞೂ
ಇನ್ನೊಂದು 4 ತಿಂಗಳು ಬೇಕು.
ಹ್ಞೂ. ಇದನ್ನು ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಣ್ಣ.
ಎಷ್ಟು ಹೇಳ್ತಾ ಇದ್ದೀರಾ?
3.5 ಹೇಳ್ತಾ ಇದ್ದೀವಿ
3.5. ನಿಮ್ಮ ದೊಡ್ಡವರಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಜಾಸ್ತಿ?
ಅಣ್ಣ. ಅದೇ ಜಾತಿ ಬೇರೆ, ಇದೇ ಜಾತಿ ಬೇರೆ.
ಜಾತಿ. ಹ್ಞೂ ಹ್ಞೂ.
ಆ ಬಣ್ಣ ಇದು ಯಾವುದೇ ಕಾರಣಕ್ಕೂ ಬರಲ್ಲ.
ಹಾಂ, ಬಟ್ ಈ ಬಣ್ಣ ಜಾಸ್ತಿ ಕನಕಪುರ ರಾಮನಗರದವ್ರು ಇಷ್ಟಪಡ್ತಾರಲ್ಲ.
ಹೌದು. ಹ್ಞೂ.
ಹ್ಞೂ. ಏನು ಕೇಳ್ತಾರ ಬಂದಿದ್ದು?
ಇಲ್ಲ ಅಣ್ಣ, ಯಾರು ಕೇಳಿಲ್ಲ
ಕೇಳಿಲ್ಲ. ಅದು ಕೆಂಪು ದಾರ ಏನು ದೃಷ್ಟಿಗೆ ಹಾಕೋದಾ ಏನು?
ದೃಷ್ಟಿಗೆ.
ದೃಷ್ಟಿಗೇನೆ. ಹ್ಞೂ. ಕೆಲವರು ಅಲ್ಲಿ ಆಗದೆ ಇದ್ರೂ ಬಿಡ್ತಾರೆ, ಸ್ಟಾರ್ಟಿಂಗ್ ಮಾಡ್ತಾರೆ ಕ್ರಾಸಿಂಗ್ಗೆ.
ಅಣ್ಣ ಬಿಡ್ತಾರೆ.
ಹಾಂ,
ಸಪೋಸ್ ಓರಿ ಇಲ್ಲ ಅಂದ್ರೆ ನಾವೇನು ವಿಧಿ ಇಲ್ಲ, ಬಿಡ್ಬೇಕಾಯ್ತದೆ.
ಬಿಡಬೇಕು. ಹಾಂ.
ಓರಿ ಐತಲ್ಲ ಈಗ, ಅದರಿಂದ ಬಿಡ್ತಾ ಇಲ್ಲ ಅಷ್ಟು ನಾವು.
ಹ್ಞೂ ಹ್ಞೂ. ಕೆಲವ್ರು ಕೇಳ್ತಾರೆ ಇದನ್ನು ಬಿಡಿ ಅಂತ.
ಬಿಡಿ ಅಂತ ಕೇಳೋರೆ.
ಹಾಂ,
ಅವ್ನು ನಮ್ಗೆ ಯಾರೋ ಸ್ನೇಹಿತರಿಗೂ 4 ಕಸಿಗೆ ಬಿಟ್ಟಿದ್ವಿ.
ಬಿಟ್ಟಿದ್ದೀರಾ?
ಹಾಂ
ಹ್ಞೂ ಹ್ಞೂ. ಅಂದರೆ ಅಲ್ಲಿ ಬೀಳೋದಂದರೆ ಒಳ್ಳೆ ದಷ್ಟಪುಷ್ಟಾಗಿ ಬಿತ್ತರೆ ಏಜಾಗಿ ಬೀಳುತ್ತೆ ಅಂತ.
ಹೌದು, ಒಂದು ದಕ್ಷತೆ, ಒಂದು ಏಜ್ ಅವಾಗ
ಹ್ಞೂ. ಇವಾಗ ವಯಸ್ಸಲ್ಲಿ ಇರ್ಬೇಕಾದ್ರೆ ಒಂದು ಓರಿ ದಿನಕ್ಕೆ ಎಷ್ಟು ಬೀಳ್ಬೋದು?
ಅಣ್ಣ ಒಂದು 4 ಕಸ ಬಿಡ್ಬೋದು.
4ರಿಂದ ಅಷ್ಟೆ. ಹ್ಞೂ.
ಅಂದರೆ ಸಂಜೆ ಗಂಟ ಅಂದರೆ ಬಿಡ್ಬೋದು, ಒಂದು 5 ಹಸು ಗಂಟ, 5 ಹಸು ಗಂಟ.
ಹಾಂ ಹಾಂ.
ಬೆಳಗ್ಗೆ ಬೆಳಗ್ಗೆ ಅಂತ ಅಂದರೆ ಒಂದು 4 ಕಸ ಬಿಡ್ಬೋದು.
ಹ್ಞೂ. ಕೆಲವರೆಲ್ಲ 8 ಹೊತ್ತೆಲ್ಲ ಬಿಡ್ತೀವಿ ಅಂತಾರೆ, ಬಿಡ್ಬೋದಾ?
ಬಿಡ್ಬೋದು ಅಣ್ಣ. 8 ಹಸ ಓರಿ ಕಟ್ಟೋಂತ ಕಟ್ತೈತೆ, ಫಲನಿಲ್ಲ ಅದು
ಕಟ್ಟೋದು. ಹಾಂ, ಅದೇ ಒಂದು 10ರಲ್ಲಿ ಒಂದು 2 3ಕ್ಕೆ ಆಗ್ಬೋದು ಅಷ್ಟೇ.
ಅಷ್ಟೇ.
ಹಾಂ. ಹ್ಞೂ. ನಿಮ್ಗೆ ಎರಡರಲ್ಲೂ ಯಾವುದು ಓರಿ ಇದು ಇಷ್ಟ ತುಂಬ ನಿಮಗೆ?
2.5 ಸರಿ ಅಣ್ಣ ನಮಗೆ.
ಇಷ್ಟ ಇದೆ. ಹಾಂ.
ಇನ್ನೂ ಏಜ್ ಆಗಿಲ್ಲ, ಅದಕ್ಕೂ ಇದಕ್ಕೂ ಬೇಜಾನ್ ಡಿಫ್ರೆಂಟ್ ಆಯ್ತು.
ಇದಕ್ಕೇನು ಹೆಸರಿಟ್ಟಿದ್ದೀರಾ?
ಅಣ್ಣ ಕರಿ ಅಂತ ಇಟ್ಟಿದ್ದೀವಿ.
ಕರಿಯ. ಹ್ಞೂ.
ಹಾಂ
ಇಲ್ಲಿ ಹಸುಗಳು ನೋಡಿದ್ರೆ ರೊಚ್ಚಿಗೆದ್ದು ಬಿಡುತ್ತಾ?
ಹೌದಣ್ಣ,
ಹಾಂ,
ನಾವು ಓರಿ ಬಿಡ್ಬೇಕಾದ್ರೆ ತರೋದಿಲ್ಲ, ಅದು ಓರಿ ಹಸುನ್ ತರಕ್ಕೆ.
ಹೌದಾ? ಓಕೆ ಸರ್, ತಮ್ಮ ಫೋನ್ ನಂಬರ್ ಬಿಡಿ. ಹಾಂ,
89702081 6,
ಓಕೆ. ದೊಡ್ಡರಿ ಗ್ರಾಮ, Bengaluru south.
Tavarekere hobli, Bengaluru south, ದಕ್ಷಿಣ ತಾಲೂಕು.
ಹ್ಞೂ. ಧನ್ಯವಾದ ಸರ್ ಮಾಹಿತಿ.